ನಮಸ್ಕಾರ ಸ್ನೇಹಿತರೆ, ಒಂದು ಮಗು ಹುಟ್ಟಿದಾಗ ಮನೆಯಲ್ಲಿ ಸಂಭ್ರಮ ಇರಬೇಕು. ಆದರೆ ಆಕಾಶವೇ ಕತ್ತಲಾದರೆ, ಪ್ರಕೃತಿಯೇ ಅಶಾಂತಗೊಂಡ್ರೆ, ಮಗು ಅಳುವ ಬದಲು ರಾಕ್ಷಸನಂತೆ ಗರ್ಜನೆ ಮಾಡಿದರೆ ಅದು ಸಾಮಾನ್ಯ ಜನನವಲ್ಲ. ಮಹಾಭಾರತದ ಇತಿಹಾಸದಲ್ಲಿ ಒಂದು ಜನನ ಪೂರ್ಣ ವಂಶದ ಭವಿಷ್ಯವನ್ನೇ ಬದಲಾವಣೆ ಮಾಡುತ್ತೆ. ಆ ಜನನ ಬೇರೆ ಯಾರ್ದು ಅಲ್ಲ, ಆ ಜನನ ದುರ್ಯೋಧನನ ಜನನ. ಅವನು ಕೇವಲ ಕುರುವಂಶದ ಮೊದಲ ಪುತ್ರನಲ್ಲ, ಅವನು ಅಧರ್ಮದ ಪ್ರತೀಕ, ಅಸೂಯೆಯ ಫಲ, ಮಹಾಯುದ್ಧದ ಬೀಜ. ಈ ಒಂದು ಕಥೆಯು ಕೇವಲ ಕಥೆಯಲ್ಲ, ಒಬ್ಬ ದುಷ್ಟನ ಹುಟ್ಟಿನ ಕಥೆಯಲ್ಲ. ಅದು ತಪ್ಪಾದ ನಿರ್ಧಾರಗಳು, ಕುರುಡಾದ ಪ್ರೀತಿ ಹಾಗೂ ಧರ್ಮವನ್ನ ಕಡೆಗಣಿಸಿದ ಪರಿಣಾಮದ ಕಥೆಯನ್ನ ನಾನು ನಿಮಗೆ ಸಂಕ್ಷಿಪ್ತವಾಗಿ ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನು ನೀಡ್ತೇನೆ. ಹಾಗಿದ್ರೆ ತಡ ಮಾಡೋದು ಬೇಡ. ನನ್ನ ಚಾನಲ್ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ.